ಕೇವಲ ಒಂದೇ ಒಂದು ಮೂಲಂಗಿಯಿಂದ ಸೂಪರ್ ಟೇಸ್ಟಿಯಾಗಿರುವಂಥ ಪಕೋಡ ಇವಾಗ ನಾವು ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೆ ಕಲ್ಸೋದಕ್ಕೆ ಅನುಕೂಲ ಆಗುವಂಥ ಸ್ವಲ್ಪ ದೊಡ್ಡದಾಗಿರುವಂಥ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಈರುಳ್ಳಿ ಈ ಥರ ಉದ್ದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರಬೇಕು. ಇದು ಪಕೋಡ ಅಲ್ವಾ, ಈ ಥರ ಕಟ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಈ ಥರ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮತ್ತೆ ಸ್ವಲ್ಪ ಮೆಣಸಿನ ಪುಡಿ ಕೂಡ ಸೇರಿಸ್ತೀನಿ, ಅದಕ್ಕೆ ಒಂದೇ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬರೀ ಹಸಿ ಮೆಣಸಿನ್ಕಾಯೇ ನಮ್ಗೆ ಇಷ್ಟ ಅಂದರೆ ಅದನ್ನೇ ಒಂದು ಎರಡು ಮೂರು ಯೂಸ್ ಮಾಡ್ಕೋಬೋದು. ಈ ಒಂದು ಪಕೋಡಾದ ಮೇಯ್ನ್ ಇಂಗ್ರೀಡಿಯೆಂಟ್ ತುರಿದಿರೋ ಅಂತಹ ಮೂಲಂಗಿ. ಒಂದು ಮೂಲಂಗಿನ ಸ್ವಲ್ಪ ಉದ್ದುದ್ದಕ್ಕೆ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಅಂಥ ಸ್ವಲ್ಪ ಕರಿಬೇವಿನ ಸೊಪ್ಪು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸಣ್ಣಕ್ಕೆ ಕಟ್ ಮಾಡಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಖಾರ ಎರಡು ಅವರವರ ರುಚಿಗೆ ಅನುಗುಣವಾಗಿ ಹಾಕೋಬೋದು. ನಾನು ಬರೀ ಒಂದೇ ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ನಲ್ವ, ಅದಕ್ಕೆ ಒಂದು ಸ್ವಲ್ಪ ಮೆಣಸಿನ ಪುಡಿ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಮೊದಲಿಗೆ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಈ ಹಿಟ್ಟುಗಳು ಹಾಕ್ಕೊಳ್ತೀವಲ್ವ ಪಕೋಡ ಮಾಡೋದಕ್ಕೆ, ಅದನ್ನು ಹಾಕ್ಕೊಳ್ಳೋಕೆ ಮುಂಚೆ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆ ಉಪ್ಪು ಖಾರ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಈ ಮೂಲಂಗಿ ಮತ್ತು ಈರುಳ್ಳಿ ಜೊತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಮೊದಲನೇಗೆ ನೋಡಿ, ಈ ಸ್ಪೂನ್ ಅಳತೆಯಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದೇ ಸ್ಪೂನ್ನ ಅಳತೆಯಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಹಿಟ್ಟು ಕಡಿಮೆ ಅಂತ ಅನಿಸ್ಬೋದು, ಅಂದರೆ ಪಕೋಡಾಗ ಹೀಗೆ ಇದ್ರೇ ಚೆನ್ನಾಗಿರುತ್ತೆ. ಜಾಸ್ತಿ ಹಿಟ್ಟೆ ಆದರೆ ಅದೊಂಥರ ಬೋಂಡ ಥರ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಿಟ್ಟು ಸಾಕು ಅಂತ ಅನಿಸ್ತಾ ಇದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿರೋ ಅಂತಹ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆವಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಬಿಸಿ ಇರುತ್ತಲ್ಲ ಎಣ್ಣೆ, ಅದೊಂದು ಸ್ವಲ್ಪ ಕೂಲಾಗಬೇಕು. ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸೊ ಈಗ ಇದು ಸ್ವಲ್ಪ ಎಣ್ಣೆ ಎಲ್ಲ ತಣ್ಣಕ್ಕಾಗಿದೆ. ಈಗ ಇದನ್ನು ಸ್ವಲ್ಪ ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹೆಚ್ಚಿಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಮೂಲಂಗಿನೂ ಸ್ವಲ್ಪ ನೀರು ನೀರು ಅಂಶ ಇರುವಂಥ ತರಕಾರಿನೇ ಅಲ್ವಾ, ಸೊ ಹೆಚ್ಚು ನೀರು ಬೇಕಿಲ್ಲ. ಕಲ್ಸ್ಕೊಂಡು ನೋಡ್ತಾ ನೋಡ್ತಾ ನೀರು ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಚುಮ್ಸ್ಕೊಳ್ತಾ ಕಲ್ಸ್ಕೋಬೋದು. ಬಟ್ ನನಗೇನೋ ನೀರಿನ ಅವಶ್ಯಕತೆನೇ ಇಲ್ಲ ಅನಿಸ್ತಾ ಇದೆ. ನೋಡಿ, ಇಷ್ಟು ಗಟ್ಟಿಯಾಗಿದ್ದರೆ ಹಿಟ್ಟು ಪಕೋಡ ಚೆನ್ನಾಗಿ ಬರುತ್ತೆ. ನೀರು ಹಾಕಿದ್ರೆ ಇದೊಂಥರ ಇನ್ನು ತೆಳ್ಳಕ್ಕಾಗ್ಬಿಟ್ಟು ಬೋಂಡ ಥರ ಆಗ್ಬಿಡುತ್ತೆ. ನೋಡಿ, ಪಕೋಡ ಹಿಟ್ಟು ಈಗ ರೆಡಿಯಾಗಿದೆ. ಈಗ ಎಣ್ಣೆನ ಬಿಸಿ ಮಾಡಿಕೊಂಡು ಬಿಸಿ ಬಿಸಿಯಾಗಿರುವಂಥ ರುಚಿಯಾದ ಮೂಲಂಗಿ ಪಕೋಡ ಮಾಡ್ಕೊಳ್ಳೋಣ ಬನ್ನಿ. ರುಚಿಯಾದ ಮೂಲಂಗಿ ಪಕೋಡ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಈಗ ಇದಕ್ಕೆ ಆ ಹಿಟ್ಟಿಂದ ಸ್ವಲ್ಪ ಸ್ವಲ್ಪ ತಗೊಂಡು, ಅದನ್ನೇನು ಉಂಡೆ ಆ ಥರ ಮಾಡೋ ಅಷ್ಟಿಲ್ಲ, ಸುಮ್ಮನೆ ಹೀಗೆ ತಗೊಂಡು ಹೀಗೆ ಬಿಟ್ಟರೆ ಆಯಿತು. ಸ್ವಲ್ಪ ಸಣ್ಣಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಪಕೋಡಾಗೆಲ್ಲ ಇದೇ ಥರ ಶೇಪ್ ಅಂತ ಏನಿಲ್ಲ, ಗುಂಡಿಗೆ ಮಾಡಬೇಕು ಅಂತೇನಿಲ್ಲ, ಸುಮ್ಮನೆ ಈ ಥರ ಹಾಕ್ತಾ ಇರ್ಬೇಕು ಯಾವುದೋ ಒಂದು ಶೇಪಲ್ಲಿ, ಆವಾಗಲೇ ಅದು ಚೆನ್ನಾಗಿ ಬರೋದು. ಮನೇಲಿರೋ ತರಕಾರಿಗಳನ್ನೇ ಬಳಸಿ ಈ ಥರ ಪಕೋಡ ಬೋಂಡ ಮಾಡೋದ್ರಿಂದ ತರಕಾರಿ ತಿಂದಾಗೂ ಆಗತ್ತೆ. ಸ್ವಲ್ಪ ಮಳೆ ಬರ್ತಾ ಇರೋವಂಥ ಟೈಮಲ್ಲಿ ಈ ಥರ ಬಾಯಿಗೆ ರುಚಿ ಕೊಡೋ ಅಂಥ ಕುರುಕಲ್ ತಿಂಡಿನೂ ತಿಂದಾಗತ್ತೆ. ಟೂ ಇನ್ ಒನ್ ಅಲ್ವಾ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಹಸಿ ಹಸಿ ಇರುತ್ತಲ್ಲ ಮೂಲಂಗಿ, ಅದೆಲ್ಲ ಒಂದು ಸ್ವಲ್ಪ ಹೋಗುತ್ತೆ ಚೆನ್ನಾಗಿ ಫ್ರೈ ಆದರೆ. ನೋಡಿ ಫ್ರೆಂಡ್ಸ್, ಫೈನಲಿ ಕೇವಲ ಒಂದೇ ಒಂದು ಮೂಲಂಗಿನ ಬಳಸ್ಕೊಂಡು ಮಾಡಿರೋವಂಥ ತುಂಬ ಟೇಸ್ಟಿಯಾಗಿರೋವಂಥ ಮೂಲಂಗಿ ಪಕೋಡ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ, ತಿನ್ನೋಕ್ಕೂ ಟೇಸ್ಟ್ ಸೂಪರ್ ಆಗಿರುತ್ತೆ. ನೀವು ಸಹ ಒಂದ್ಸಲ ಮನೇಲಿ ಈ ಥರ ಮೂಲಂಗಿ ಪಕೋಡ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿ ತನಕ ಬಾಯ್.